なお、アフロシアンデレクターの一番最後、パブロー、スーパースターの一番最後。 ಯಾವ ರೀತಿಯ ನನ್ನ ಚಾಪನ್ನ ಕಾಣ್ತಾ ಇದ್ದು ಅದು ಯಾರು ಶಿವಣ್ಣ ನಾನು ಅಭ್ಯರ್ಥಿ ಶಿವಣ್ಣ ಅವರು ಕಾಲ ಪಾಸಾಗ್ತಾ ಇರ್ತಾರೆ ನಾನು ಬೈಕಲ್ಲಿ ಪಾಸಾಗ್ಬೋದು ಫಸ್ಟ್ ಟೈಮ್ ಅವ್ರ ಜೊತೆ ಸ್ಕ್ರೀನಲ್ಲಿಂದು ಪಾಸಾಗ್ತಿದೆ ಅವರು ಪಾಸಾಗೋ ಕರೆಂಟು ಇವತ್ತೇ ಆಗೋದು ಶಿವಣ್ಣ ತುಂಬ ಥ್ಯಾಂಕ್ ಯು ಅಣ್ಣ ನನ್ನ ಲೈಫಿನ ಪ್ರತಿ ಬದಲಾವಣೆಯಲ್ಲೂ ನೀವು ಇರೋದಕ್ಕೆ ತುಂಬ ಥ್ಯಾಂಕ್ಸ್ಗಳು ಹಾಗೆ ಈ ಸಿನಿಮಾ ಈ ಹಂತಕ್ಕೆ ಬಂದು ನಿಲ್ಲದಕ್ಕೆ ಒಂದರ ಬ್ಯಾಕ್ಬೋನಾಗಿ ಹಿಡನ್ ಜಿಮ್ ಅಂತ ಹೇಳ್ತಾರಲ್ಲ ಹಂಗೆ ಊಟ ಮಾಡ್ತಾರಲ್ಲ ನಮ್ಮ ದಯವಿಟ್ಟು ನೀವು ಯಾರು ಗೊತ್ತಾಗಲ್ಲ ನೀವು ಎಲ್ಲರನ್ನು ನಿಮ್ಮ ಪ್ರೊಡ್ಯೂಸರ್ ಆಗಲಿ ಎಲ್ಲರನ್ನು ಹೀಗೆ ಬ್ಯಾಲೆನ್ಸ್ ಮಾಡಿ ಎಲ್ಲರನ್ನೂ ಈ ಹಂತಕ್ಕೆ ತಗೊಂಡು ಹೋಗೋದಕ್ಕೆ ತುಂಬ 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 ಥ್ಯಾಂಕ್ಸ್ ಈಗ ಸಿನಿಮಾ ವಿಷಯಕ್ಕೆ ಬರ್ಬೇಕಂದ್ರೆ ಈ ಸಿನಿಮಾ ಕಥೆ ಫಸ್ಟ್ ಹೇಳಿದ್ದು ನಮ್ಮ ನರಸಿಂಹ ಮೂರ್ತಿ ಅವ್ರ ಮುಂದೆ ಶುಭವಾಗಿ ಹೇಳಿದೆ ಅವರಿಂದ ಶುರುವಾಗಿದ್ದು ನಮ್ಮ ನ್ಯಾಂಗ್ವೇಜ್ ಅವ್ರಿಗೆ ಕಥೆ ಗೊತ್ತಿತ್ತು ಬಟ್ ನಮ್ಮ ಸೊಲೇಷನ್ ಅಂತಲೇ ಗೊತ್ತಿರಲಿಲ್ಲ ಅವ್ರು ಏನಂದ್ರೆ ನೀನು ಅಡಣ ಮಾಡ್ತೀಯ ಅಂತ ಹೇಳಿದ್ರು ಅದು ಯಾವ ಮಾತನ್ನು ಕಥೆ ಕೇಳಿದ್ರೆ ಕೊಡೋದು ಮಾಡೋದು ಏಕೈಕ ಪುಡ್ಯಾರೊಲೇಷನ್ ದಯವಿಟ್ಟು ಮಾಡ್ತಾರೆ ಹಂಗೆ ಶುರುವಾಯಿತು ನಾಡೋದು ಮುರುಗಡೆ ಮಾಡ್ಬೇಕು ಅಂತ ಏನು ಮಾಡ್ಬೇಕು ಏನೋ ಒಂದು ಮಾಡೋಣ ಅಂತ ಹೇಳಿ ಸರಿ ಆಯ್ತು ಮಾಂಪ್ಲೆಂತಲ್ಲ ಮಾಡೋಣ ಅಂತ ಹೇಳಿದ್ರು ನನ್ನ ಜೀವನದ ಅತ್ಯುತ್ತಮ ಘಟ್ಟ ಏನಂದರೆ ರಾಷ್ಟ್ರ ಪರಿಸ್ಥಿತಿ ರಾಜ್ಯ ಪರಿಸ್ಥಿತಿ ಎಲ್ಲ ತೊಗೊಂಡವ್ರಿಗೆ ಫಸ್ಟ್ ಟೈಮ್ ಆ್ಯಕ್ಷನ್ ಅಂತ ಹೇಳೋದ್ರೆ ಎಷ್ಟು ಭಯ ಇತ್ತು ಅಂದರೆ ಅದು ಕೇಳಿಸ್ ಆ್ಯಕ್ಟ್ ಮಾಡಿದ್ರು ಕೇಳಿಸ್ತೇ ಮಾಡಿದ್ರು ಗೊತ್ತಿಲ್ಲ ಮಾಡಿದ್ರು ಥ್ಯಾಂಕ್ ಯು ಸರ್ ನನಗೆ ರಾಜೇಶ್ ನಾಗವರು ನಾನು ಕೆಂಡಸಂಬಿಕೆಯಲ್ಲಿ ಹೀರೋ ಆಗೋದಕ್ಕೆ ಅವರು ಹೋದಂಥ ಕಾರಣ ಮತ್ತು ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡಿದ್ರು ಈ ಸಿನಿಮಾದಲ್ಲೂ ಅವರು ನನ್ನ ಮುಂದಿನ ಹಂತಕ್ಕೆ ಕರ್ಕೊಂಡು ಹೋಗಿದ್ದಕ್ಕೆ ಆ ಟೈಮಲ್ಲೂ ನನ್ನ ಜೊತೆ ನಿಂತಿದ್ದಕ್ಕೆ ರಾಜೇಶ್ ಅವ್ರಿಗೆ ಥ್ಯಾಂಕ್ಸ್ ಹಾಗೆ ಚಂದ್ರಚೂಡ್ ಅವ್ರಿಗೆ ಅವ್ರನ್ನ ಯಾವಾಗ ಸಿಕ್ಕಿದ್ರು ಕಟ್ಟಲಲ್ಲಿ ಸಿಕ್ಕಿದ್ರು ಅಲ್ಲಿ ಮಾತ್ರ ಕೇಳ ಸಿಕ್ಕಿದ್ರು ಥ್ಯಾಂಕ್ ಯು ಚಂದ್ರಣ ಹಾಗೆ ಈ ಸಿನಿಮಾದಲ್ಲಿ ಏನಿದೆ ಅವರು ನನ್ನ ಬ್ರದರ್ ಅಂತ ಹೇಳಿ ನನ್ನ ಜೊತೆಯಲ್ಲಿ ಪ್ರಜೆಪಾಗಿ ನೀವು ಮಾಸ್ತಿ ಅವ್ರಿಗೆ ಥ್ಯಾಂಕ್ ಯು ಹಂಗೆ ಗೆಳೆಯ ಅವನಿಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟ ಆಗಲ್ಲ ಲವ್ ಯು ಹಾಗೆ ಇಲ್ಲೆಲ್ಲ ಬಂದಿರೋ ನನ್ನ ಫ್ಯಾಮಿಲಿಯವ್ರಿಗೆ ನನ್ನ ಸ್ನೇಹಿತರಿಗೆ ಮೀಡಿಯಾದವ್ರಿಗೆ ಎಲ್ಲರಿಗೂ ಥ್ಯಾಂಕ್ ಯು ಹಂಗೆ ಧನ್ಯವ್ರು ಆ್ಯಕ್ಟ್ ಮಾಡಿದ್ರು ನಿಮಗೂ ಥ್ಯಾಂಕ್ ಯು ಹಾಗೆ ಕತೆ ಕೊಟ್ಟಂಥ ಸತ್ಯವ್ರಿಗೂ ಥ್ಯಾಂಕ್ ಯು ಜಾಸ್ತಿ ಹೊತ್ತು ಟೈಮ್ ತೊಗೊಳಲ್ಲ ಮಾತಾಡೋಕ್ಕೆ ಭಯ ಆಗ್ತಾಯಿದೆ ಅಣ್ಣ ಶಿವಣ್ಣ ಭಯ ಆಗ್ತಾ ಇದ್ದೀವಿ ಬಂದಿದ್ದೀನಿ ಪ್ಲೀಸ್